ಕೆಲವು ಸತ್ಯಗಳಿರ್ತವೆ, ಅವು ನಾವು ಈ ಪ್ರಪಂಚವನ್ನ ನೋಡೋ ದೃಷ್ಟಿಯನ್ನೇ ಪೂರ್ತಿ ಬದಲಾಯಿಸ್ಬಿಡುತ್ತೆ. ಅಂಟಾರ್ಟಿಕಾ ಕೂಡ ತನ್ನ ಮಂಜಿನ ಹೊದಿಕೆ ಕೆಳಗೆ ಅಂಥದ್ದೇ ಒಂದು ದೊಡ್ಡ ರಹಸ್ಯವನ್ನ ಬಚ್ಚಿಟ್ಕೊಂಡಿದೆ. ಬನ್ನಿ, ಇವತ್ತು ಆ ರಹಸ್ಯ ಏನು ಅಂತ ನೋಡೋಣ. ಸರಿ, ಒಂದು ಸಿಂಪಲ್ ಪ್ರಶ್ನೆಯಿಂದ ಶುರು ಮಾಡೋಣ. ನಮ್ಮ ಭೂಮಿ ಮೇಲೆ ಇರುವ ಸಿಹಿ ನೀರಿದೆಯಲ್ಲ, ಅದರಲ್ಲಿ ಬಹುಪಾಲು ನೀರು ಎಲ್ಲಿಂದ ಬರುತ್ತೆ ಅಂತ ಅನ್ಸುತ್ತೆ? ನದಿಗಳಿಂದಾನಾ, ಸರೋವರಗಳಿಂದಾನಾ, ಅಥವಾ ಭೂಮಿ ಒಳಗಿರೋ ನೀರಿನಿಂದಾನಾ? ಇದಕ್ಕೆ ಉತ್ತರ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ಬೋದು. ಭೂಮಿ ಮೇಲೆ ಇರೋ ಒಟ್ಟು ಸಿಹಿ ನೀರಿನಲ್ಲಿ ಶೇಕಡ ಎಪ್ಪತ್ತರಷ್ಟು ಒಂದೇ ಒಂದು ಜಾಗದಲ್ಲಿದೆ. ಅದು ಎಲ್ಲಿದೆ ಅಂದ್ರೆ ಅಂಟಾರ್ಟಿಕಾದ ಮಂಜುಗಡ್ಡೆಯಲ್ಲಿ. ಯೋಚನೆ ಮಾಡಿ, ಇಡೀ ಪ್ರಪಂಚದ ಎಲ್ಲಾ ನದಿಗಳು, ಸರೋವರಗಳು, ಬಾವಿಗಳ ನೀರನ್ನ ಒಟ್ಟಿಗೆ ಸೇರಿಸಿದ್ರೂ ಕೂಡ ಈ ಒಂದೇ ಒಂದು ಮಂಜಿನ ಖಂಡದಲ್ಲಿರೋ ನೀರಿಗೆ ಸಮ ಆಗಲ್ಲ. ಹಾಗಾದ್ರೆ ಈ ಸೆವೆಂಟಿ ಪರ್ಸೆಂಟ್ ನೀರು ಅಂದ್ರೆ ಎಷ್ಟು ದೊಡ್ಡದು? ಬನ್ನಿ, ಇದರ ಅಗಾಧತೆ ಎಷ್ಟಿದೆ ಅಂತ ಇನ್ನೊಂದಿಷ್ಟು ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಪ್ರಪಂಚದ ಸಿಹಿ ನೀರಿನ ಹಂಚಿಕೆ ಹೇಗಿದೆ ಅಂತ. ಇದನ್ನ ನೋಡಿದ ತಕ್ಷಣ ಅಂಟಾರ್ಟಿಕಾ ಎಷ್ಟು ಮುಖ್ಯ ಅನ್ನೋದು ಪಲಿಚ್ ಅಂತ ಗೊತ್ತಾಗುತ್ತೆ. ಪ್ರಪಂಚದ ಮುಕ್ಕಾಲು ಭಾಗದಷ್ಟು ಸಿಹಿ ನೀರು ಇಲ್ಲೇ ಲಾಕ್ ಆಗಿದೆ. ಇದು ಸುಮ್ಮನೆ ಒಂದು ನಂಬರ್ ಅಷ್ಟೇ ಅಲ್ಲ, ನಮ್ಮ ಭೂಮಿಯ ನೀರಿನ ಬ್ಯಾಲೆನ್ಸ್ ಅನ್ನೇ ಡಿಸೈಡ್ ಮಾಡೋ ಒಂದು ದೊಡ್ಡ ಸತ್ಯ. ಸರಿ, ಇಷ್ಟೊಂದು ನೀರು ಮಂಜುಗಡ್ಡೆಯ ರೂಪದಲ್ಲಿದೆ ಅಂದಮೇಲೆ ಆ ಮಂಜುಗಡ್ಡೆ ಸೈಜ್ ಎಷ್ಟಿರ್ಬೇಡ ಅಲ್ವಾ? ಒಂದು ವೇಳೆ ಅದು ಕರ್ಗೋಕೆ ಶುರು ಅಂದ್ರೆ ಆಮೇಲೇನಾಗ್ಬೋದು? ಒಂದ್ಸಲ ಅದರ ದಪ್ಪವನ್ನ ಕಲ್ಪನೆ ಮಾಡಿಕೊಳ್ಳಿ. ಕೆಲವು ಕಡೆಗಳಲ್ಲಿ ಈ ಮಂಜುಗಡ್ಡೆ ಇದೆಯಲ್ಲ, ಅದು ಸುಮಾರು ನಾಲ್ಕು ಕಿಲೋಮೀಟರ್ ದಪ್ಪ ಇದೆ. ಅಂದ್ರೆ ನಮ್ಮ ಹಿಮಾಲಯದ ಎತ್ತರದ ಪರ್ವತಗಳಿಗಿಂತನೂ ದಪ್ಪ. ಅಬ್ಬಬ್ಬ, ಅದೆಷ್ಟು ದೊಡ್ಡ ಮಂಜಿನ ರಾಶಿ ಅಲ್ವಾ? ಒಂದು ವೇಳೆ ಈ ಇಡೀ ಮಂಜುಗಡ್ಡೆ ಏನಾದರೂ ಕರಗಿ ಹೋಯಿತು ಅಂದ್ರೆ ಇಡೀ ಪ್ರಪಂಚದಲ್ಲಿ ಸಮುದ್ರದ ಮಟ್ಟ ಇದೆಯಲ್ಲ, ಅದು ಬರೋಬ್ಬರಿ ಎರಡೂರು ಅಡಿಗಳಷ್ಟು ಹೆಚ್ಚಾಗುತ್ತೆ. ಇದು ಸುಮ್ಮನೆ ಒಂದು ನಂಬರ್ ಅಲ್ಲ, ಇದೊಂದು ಭಯಾನಕ ಸತ್ಯದ ಮುನ್ಸೂಚನೆ. ಎರಡು ನೂರು ಅಡಿ ಸಮುದ್ರ ಮಟ್ಟ ಏರಿಕೆ ಅಂದ್ರೆ ಏನರ್ಥ ಗೊತ್ತಾ? ನಮ್ಮದೇ ದೇಶದ ಮುಂಬೈ, ಚೆನ್ನೈ, ಕೋಲ್ಕತ್ತಾ ಅಷ್ಟೇ ಅಲ್ಲ, ನ್ಯೂಯಾರ್ಕ್, ಟೋಕಿಯೋ ತರಹ ಪ್ರಪಂಚದ ದೊಡ್ಡ ದೊಡ್ಡ ನಗರಗಳೆಲ್ಲ ಇತಿಹಾಸದ ಪುಟ ಸೇರಿ ಹೋಗುತ್ತೆ. ಅಂದ್ರೆ ಎಲ್ಲೋ ದೂರದಲ್ಲಿರೋ ಖಂಡದಲ್ಲಿ ಆಗೋ ಒಂದು ಸಣ್ಣ ಬದಲಾವಣೆ ನೇರವಾಗಿ ನಮ್ಮ ಮನೆ ಬಾಗಿಲನ್ನೇ ತಟ್ಟಿದ್ದ ಹಾಗೆ. ಆದ್ರೆ ಈ ಮಂಜುಗಡ್ಡೆಗೆ ಒಂದು ಅಪಾಯಕಾರಿ ಮುಖ ಇದ್ರೆ, ಅದರ ಇನ್ನೊಂದು ಕಡೆ ತನ್ನೊಳಗೆ ಅದೆಷ್ಟೋ ವಿಸ್ಮಯಕಾರಿ ರಹಸ್ಯಗಳನ್ನ ಬಚ್ಚಿಟ್ಕೊಂಡಿರೋ ಒಂದು ಪ್ರಪಂಚನೂ ಇದೆ. ಬನ್ನಿ, ಈಗ ಆ ಪ್ರಪಂಚದೊಳಗೆ ಒಂದು ಸಣ್ಣ ಇಣುಕು ನೋಟ ಹರಿಸೋಣ.
ಇಲ್ಲಿ ಟೆಂಪರೇಚರ್ ಎಷ್ಟಿರುತ್ತೆ ಅಂದ್ರೆ minus eighty nine point two degree Celsius. ಅಂದ್ರೆ ಅಲ್ಲಿ ನಿಂತು ನಾವು ಉಸಿರು ಹೊರಗೆ ಬಿಟ್ರೆ ಸಾಕು, ಅದು ತಕ್ಷಣಕ್ಕೆ ಮಂಜಿನ ಹರಳುಗಳಾಗಿ ಹೋಗುತ್ತೆ. ಅದಕ್ಕೇನೆ ಇದನ್ನ ಪ್ರಕೃತಿಯ ದೊಡ್ಡ ಫ್ರೀಜರ್ ಅಂತ ಕರೆಯೋದು. ಆದರೆ ಮೇಲೆ ನಿರ್ಜೀವವಾಗಿ ಕಾಣೋ ಈ ಜಾಗದ ಕೆಳಗೆ ಒಂದು ಜೀವಂತ ಜಗತ್ತೇ ಇದೆ. ಲಕ್ಷಾಂತರ ವರ್ಷಗಳಿಂದ ಹೊರಗಿನ ಪ್ರಪಂಚದ ಜೊತೆ ಯಾವುದೇ ಸಂಪರ್ಕ ಇಲ್ಲದೇ ಇರೋ ಲೇಕ್ ವೋಸ್ಟಾಕ್ ಅನ್ನೋ ಪ್ರಾಚೀನ ಸರೋವರಗಳೆಲ್ಲ ಈ ಮಂಜಿನ ಆಳದಲ್ಲಿ ಅಡಗಿಕೊಂಡಿವೆ. ನೋಡಿ, ಇದು ಬರೀ ಬಿಳಿ ಮಂಜಿನ ಖಂಡ ಅಷ್ಟೇ ಅಲ್ಲ. ಇಲ್ಲಿ ಹಿಮನದಿಯಿಂದ ರಕ್ತದ ಬಣ್ಣದ ನೀರು ಹರಿಯೋ ಬ್ಲಡ್ ಫಾಲ್ಸ್ ಇದೆ. ಯಾವಾಗ್ಲೂ ಲಾವಾರಸದಿಂದ ತುಂಬಿರೋ ಸರೋವರ ಇರೋ ಒಂದು ಆಕ್ಟಿವ್ ಜ್ವಾಲಾಮುಖಿ ಕೂಡ ಇಲ್ಲೇ ಇದೆ. ಅಷ್ಟೇ ಅಲ್ಲ, ಸುಮಾರು ಇಪ್ಪತ್ತು ಲಕ್ಷ ವರ್ಷಗಳಿಂದ ಒಂದೇ ಒಂದು ಹನಿ ಮಳೆ ಬೀಳದೇ ಇರೋ ಭೂಮಿಯ ಅತಿ ಶುಷ್ಕ ಜಾಗಗಳು ಕೂಡ ಇಲ್ಲೇ ಇವೆ. ಹಾಗಾದ್ರೆ ಇಷ್ಟೆಲ್ಲ ವಿಸ್ಮಯಗಳನ್ನ ಇಟ್ಟುಕೊಂಡಿರೋ ಈ ಖಂಡ ನಮ್ಮೆಲ್ಲರ ಜೀವನಕ್ಕೆ ಯಾಕೆ ಇಷ್ಟೊಂದು ಮುಖ್ಯ? ಎಲ್ಲೋ ದೂರದಲ್ಲಿರೋ ಇದರ ಇರುವಿಕೆ ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ತುಂಬಾ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಅಂಟಾರ್ಟಿಕಾ ನಮ್ಮ ಭೂಮಿಯ ವಾತಾವರಣವನ್ನ ಕಂಟ್ರೋಲ್ ಮಾಡೋ ಒಂದು ದೊಡ್ಡ ಥರ್ಮೋಸ್ಟಾಟ್ ತರ ಕೆಲಸ ಮಾಡುತ್ತೆ. ಅದರ ಆ ಬಿಳಿ ಮೇಲ್ಮೈ ಇದೆಯಲ್ಲ, ಅದು ಸೂರ್ಯನ ಶಾಖವನ್ನ ವಾಪಸ್ ಬಾಹ್ಯಾಕಾಶಕ್ಕೆ ಕಳಿಸಿ ನಮ್ಮ ಭೂಮಿಯನ್ನ ತಂಪಾದಿಡೋಕೆ ಹೆಲ್ಪ್ ಮಾಡುತ್ತೆ. ಈ ಚೈನ್ ರಿಯಾಕ್ಷನ್ ನೋಡಿ. ಅಂಟಾರ್ಟಿಕಾದ ಮಂಜುಗಡ್ಡೆಯಲ್ಲಿ ಒಂದು ಸಣ್ಣ ಚೇಂಜ್ ಆದ್ರೂ ಕೂಡ ಅದು ಇಡೀ ಪ್ರಪಂಚದ ಸಮುದ್ರದ ಪ್ರವಾಹಗಳನ್ನೇ ಬದಲಾಯಿಸ್ಬಿಡುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಇಡೀ ಪ್ರಪಂಚದ ಹವಾಮಾನನೇ ಬದಲಾಗುತ್ತೆ. ಕೊನೆಗೆ ಇದು ಪ್ರತಿಯೊಂದು ಜೀವಿ ಮೇಲೂ ನೇರವಾದ ಪರಿಣಾಮ ಬೀರುತ್ತೆ. ಇದರರ್ಥ ತುಂಬಾನೇ ಸ್ಪಷ್ಟ. ನಾವು ಪ್ರಪಂಚದ ಯಾವ ಮೂಲೆಯಲ್ಲಿ ಬೇಕಾದರೂ ಇರಬಹುದು, ಆದರೆ ನಮ್ಮೆಲ್ಲರ ಭವಿಷ್ಯ ಅಂಟಾರ್ಟಿಕಾದ ಮಂಜುಗಡ್ಡೆಯ ಭವಿಷ್ಯದ ಜೊತೆ ಬೆಸೆದ್ಕೊಂಡಿದೆ. ಅದನ್ನು ನಾವು ಬೇರ್ಪಡಿಸೋಕೆ ಆಗೋದೇ ಇಲ್ಲ. ಹಾಗಾದ್ರೆ ನಮ್ಮ ಭವಿಷ್ಯವನ್ನೇ ತನ್ನ ಮಂಜಿನಲ್ಲಿ ಬರೆದಿಟ್ಕೊಂಡಿರೋ ಈ ಖಂಡದ ಬಗ್ಗೆ ನಾವು ನಿಜವಾಗ್ಲೂ ಗಮನ ಕೊಡ್ತಾ ಇದ್ದೀವಾ? ಈ ಪ್ರಶ್ನೆ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಬೇಕಾದ ಸಮಯ ಬಂದಿದೆ.